ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಅವರಲ್ಲಿರ್ತಕ್ಕಂಥ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವರು ಪಕ್ಕಾ ರಾಜ್ಕುಮಾರ್ ಅಭಿಮಾನಿ. ಈ ರಾಜ್ಕುಮಾರ್ ಅಭಿಮಾನಿ, ರಾಜ್ಕುಮಾರನನ್ನ ದೇವ್ರ ತರ ಪೂಜಿಸ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಹೀಗೂ ಇರ್ತಾರೆ ಜನರು, ಹೇಳಕ್ಕಾಗಲ್ಲ ನೋಡ್ರಿ. ಒಬ್ಬ ವ್ಯಕ್ತಿಯನ್ನು ಕೂಡ ದೇವ್ರ ತರ ಪೂಜೆ ಮಾಡುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಅದರೊಳಗ ಇವರು ನೋಡಿ, ಒಬ್ಬ ಚಿತ್ರನಟನನ್ನ ದೇವ್ರ ತರ ಕಾಣುವಂತಹ ವ್ಯಕ್ತಿಗಳಂತಂದ್ರೆ ಇವರು. ಇವ್ರನ್ನ ಈಗ ಏನ್ ನಾನು ಪರಿಚಯ ಮಾಡಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಇವರು. ಬನ್ನಿ ವೀಕ್ಷಕರೇ, ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ನೇರವಾಗಿ ಅವ್ರ ಮನೆಗೆ ಹೋಗಿ ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to Life Book Kannada ವೀಕ್ಷಕರೇ, ಬನ್ನಿ, welcome. ಬರ್ರಿ ಹಿಂಗೆ ಹಂಗೆ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ನಮಸ್ಕಾರ.
ನಮಸ್ಕಾರ ಸರ್.
ಏನ್ರಿ ಆರಾಮಿದ್ದೀರಿ?
ಆರಾಮ್ ಸರ್.
ಏನು ಈಗ ಇವರು ರಾಜ್ಕುಮಾರ್ ಅಭಿಮಾನಿ ಅದಾರಲ್ಲ, ಅವ್ರು ಏನಾಗ್ಬೇಕು ನಿಮ್ಗ?
ಹೌದು, ನಾವು ಅಪ್ಪಾಜಿ ಸರ್, ತಂದೆಯವರು.
ನಿಮ್ ತಂದೆಯವರು?
ಹೌದು ಸರ್.
ಹಾ ಹಾ. ಏನು ವಿಶೇಷ ನಿಮ್ ತಂದೆಯವರು ರಾಜ್ಕುಮಾರ್ ಅಂದ್ರೆ ಅಷ್ಟು ಯಾಕೆ ಒಲವು ಅವ್ರಿಗೆ, ಅವ್ರ ಮೇಲೆ ಯಾಕೆ ಪ್ರೀತಿ?
ಅವರು ಚಿಕ್ಕವರಿಂದನೇ ಅವರು ರಾಜ್ಕುಮಾರ್ ಫಿಲ್ಮ್ ನೋಡ್ಯಾರ ಸರ್.
ಹ್ಮ್ ಹ್ಮ್
ಒಂದು ಫಿಲ್ಮ್ ನೋಡಿದ್ರೆ ಅವ್ರ ಮೇಲೆ ಇದು ಅಭಿಮಾನಿ ಆಗಿ ಇದ್ದಾರೆ ಸರ್ ಅವ್ರು.
ಹ್ಮ್ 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 ಅದಾರ್ರಿ ಈಗ ನಿಮ್ಮ ಮನೆಯೊಳಗ?
ಅದಾರ ಸರ್.
ಹಾ, ರೈಟ್, ಹೋಗೊಂಬರ್ರಿ, ಅವ್ರನ್ನ ಮಾತಾಡ್ಸೋಣ.
ಓಕೆ ಅಪ್ಪಾಜಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾ, ಆರಾಮದಿರಿ?
ಆರಾಮದ ನೋಡಿ ಸರ್.
ಹಾ, ಏನ್ ನಿಮ್ಮ ಹೆಸರು?
Honnappa Valmiki ಅಂತ ಹೇಳಿ.
Honnappa Valmiki.
ಹ್ಞೂ ರೀ.
ಹಾ, ನೀವೇ ರಾಜ್ಕುಮಾರ್ ಅಭಿಮಾನಿ ಅಂತಂದ್ರೆ ನೀವೇ?
ಹೌದು ರೀ, ನಾವೇ ರೀ.
ಹಾ, ಮನಿಯೊಳಗೆ ಏನೋ ರಾಜ್ಕುಮಾರ್ ಪಾರ್ವತಿಯಮ್ಮ ಅಂತಂದ್ರೆ ನಿಮ್ ದೇವ್ರ ತರ ಪೂಜೆ ಮಾಡ್ತೀರಂತ, ಅದಕ್ಕೆ ಇದನ್ನ ಕೇಳಿದೆ ನಿಮ್ಮೂರೊಳಗ, ಅದನ್ನ ಕೇಳ್ಕೊಂಡೆ ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದೆ ನಾನು.
ಹೌದು ರೀ ಸರ್, ಹೌದು ರೀ ಸರ್. ಹ್ಞೂ. ಆಯ್ತು, ಒಳ್ಳೆಯದಾಯ್ತು ಸರ್.
ಹಾ, ಇದ್ರ ಬಗ್ಗೆ ಪ್ರಯಾಣ ಹೆಂಗೈತೆ ಅನ್ನೋದು ಹೇಳ್ತೀರಿ?
ಹಾಂ, ಹೇಳ್ತೀನಿ ಸರ್.
ಹಾ, ಅಲ್ಲಿ ನಿಮ್ಮ ರಾಜ್ಕುಮಾರ್ ಪಾರ್ವತಿಯಮ್ಮರವರ ಒಂದು ಅಭಿಮಾನ ಹೆಂಗ್ ಶುರುವಾಯ್ತು, ಇದು ಯಾಕೆ ಅಭಿಮಾನ ಉಟ್ಕೊಂತು?
ಹ್ಞೂ. ನಾವು ರೀ 1972ರಾಗ ರೀ ಬಂಗಾರದ ಮನುಷ್ಯ ಪಿಕ್ಚರ್ಗೆ ಹೋಗಿದ್ರಿ, ನಮ್ಮ ಅಣ್ಣಾರು ಕರ್ಕೊಂಡು ಹೋಗಿದ್ದೆ ರೀ.
ಹ್ಮ್ ಹ್ಮ್
ನಾವು ಸಣ್ಣ ಇದ್ದೇವೆ 72ರಾಗ.
ಹ್ಮ್ ಹ್ಮ್ ಹ್ಮ್
ಆವಾಗಿಂದ ಅಭಿಮಾನ ಬಂತು ರೀ ನಮ್ಗೆ.
ಅವಾಗಿಂದ ಅಭಿಮಾನ ಬಂತು.
ಹೌದು ರೀ.
ಯಾಕೆ ಅಭಿಮಾನ ಬಂತ ಹೇಳ್ರಿ?
ಒಟ್ಟು ಆ ಪಿಕ್ಚರ್ ನೋಡಿರಿ, ಅವೆಲ್ಲ ಕಲಾವಂತರ ನೋಡಿ ನಮ್ಗೆ ಭಾಳ ಆಸೆ ಹುಡ್ತು ರೀ.
ಹ್ಮ್
ಇಂಥ ಕಲಾವಂತರು ಸಿಗಲ್ಲ ಅನ್ನೋದೊಂದು ನಮ್ಗೆ ಆಸೆ.
ಹ್ಮ್ ಹ್ಮ್ ರಾಜ್ಕುಮಾರ್ ಅವ್ರು ಮೊಟ್ಟ ಮೊದಲು ನೋಡಿರಂತ ಸಿನಿಮಾ ಯಾವ್ದು ನಿಮ್ದು?
ಸೋದರಿ ಪಿಕ್ಚರ್ ಮೊದಲು.
ಸಹೋದರಿ.
ಹಾಂ.
ಹಾ.
ಆಮೇಲೆ ಬಂಗಾರದ ಮನುಷ್ಯ ರೀ.
ಹ್ಮ್
ಆಮೇಲೆ ಬಡವರ ಬಂಧು ರೀ.
ಹ್ಮ್ ಹ್ಮ್ ಇಷ್ಟೆಲ್ಲ ಸಿನಿಮಾ ನೋಡಿದ್ರಿ?
ಏನು ಶಂಕರ ಗುರು. ಹ್ಞೂ. ಭಾಳ ನೋಡೀನಿ ಸರ್.
ಹಾ, ಫಸ್ಟ್ ಸಿನಿಮಾ ನೋಡಿದಾಗ ಏನ್ ಅನಿಸ್ತಿ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿದಾಗ?
ಆ ಸಿನಿಮಾ ನೋಡಿ ಆ ಬಾಳ್ವೆನ ಮಾಡ್ಬೇಕ್ರಿ, ಹಂಗೈತ್ರಿ ಅದು ಪಿಕ್ಚರ್.
ಹ್ಮ್ ಹ್ಮ್ ಹ್ಮ್
ಅದು ನೋಡಿ ನಮಗೆ ಭಾಳ ಅಭಿಮಾನ ಬಂತು ರೀ ಅಲ್ಲಿ.
ಹ್ಮ್ ಇದನ್ನ ಕೇಳಕ ಬಂದಿ ನಾನು. ಇವ್ರ ಮ್ಯಾಗ ನೋಡ್ರಿ, ಇಲ್ಲಿ ಎಲ್ಲ ದೇವ್ರ ತರ ಪೂಜೆ ಮಾಡಕತ್ತೀರ ಅವ್ರನ್ನ, ಇವ್ರ ಫೋಟೋಗಳನ್ನ ಹಾಕೊಂಡಿದ್ದೀರಿ, ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ, ಅವ್ರ ಕುಟುಂಬದ ಫೋಟೋನ ಪೂಜೆ ಮಾಡಕತ್ತೀರಿ ನೀವು.
ಹೌದು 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 ರೀ.
ಯಾಕನ್ನೋದು ನನಗೆ ಅದೇ ವಿಶೇಷ ಗೊತ್ತಾಗಲ್ಲ. ಈಗ ದೇವರ ಗಣೇಶನ ವಿಗ್ರಹ ಅಥವಾ ಪಾರ್ವತಿ ಪರಮೇಶ್ವರರ ಪೂಜೆ ಮಾಡೋದು ಸಾಮಾನ್ಯ ಅದು.
ಹೌದು ರೀ.
ಈಗ ಅದ್ರೊಳಗೆ ಇವ್ರನ್ನ ದೇವ್ರ ತರ ಪೂಜೆ ಮಾಡಕತ್ತೀರಲ್ಲ.
ಇವರು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ರಲ್ರಿ, ಆ ವಿಚಾರಕ್ಕೆ ಅವರು ಕನ್ನಡ ಬಿಟ್ಟು ಹೋಗಿಲ್ಲ ರೀ, ಪಿಕ್ಚರ್ ಮಾಡ್ಬೇಕು ಅದೇ ಒಂದೇ ಮಾಡಿದ್ರು ರೀ.
ಹ್ಮ್ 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 ಹ್ಮ್
ಆ ವಿಚಾರಕ್ಕೆ ಇವ್ರನ್ನ ಇದು ಮಾಡಿದ್ವಿ ನಾವು.
ಅದೊಂದು ಅಭಿಮಾನ ನಿಮ್ಗ, ಒಟ್ಟು ಕನ್ನಡ ಮೇಲೆ ಇರ್ತಕ್ಕಂಥ ಅಭಿಮಾನ ನಿಮಗ ಒಂದು ಖುಷಿ ತಂದು ಕೊಡ್ತು.
ಅಭಿಮಾನ ರೀ. ಬಿಟ್ಟು ಹೋಗಲ್ಲ ಅಭಿಮಾನ ಬಂತು. ಹ್ಞೂ ರೀ.
ನೋಡ್ರಿ ಅಣ್ಣ ರಾಜ್ಕುಮಾರ್ ಅವ್ರನ್ನ ನೋಡಿರಿ?
ನೋಡೀನಿ ರೀ. 1982 ನೋಡಿದ್ವಿ ನೋಡಿ ಸರ್.
ಹ್ಮ್ ಹ್ಮ್
ಕೊಪ್ಪಳಕ್ಕೆ ಬಂದಿದ್ದಾರೆ ರೀ. ಹ್ಞೂ, ಕೊಪ್ಪಳಕ್ಕೆ ಬಂದಿದ್ದಾರೆ ರೀ, ಅಲ್ಲಿ ನೋಡೀನಿ ರೀ.
ಹಾ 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 ಏನಾರು ಫೋಟೋ ಗಿಟೋ ತೆಗ್ಸ್ಕೊಂಬಂದಿರೇನ ನೀವು?
ಇಲ್ಲ ಸರ್, ಈ ಪುನೀತ್ ಕುಮಾರ್ ಅಷ್ಟ ಅವ್ರ ತೆಗೆದು ಬಂದೀವಿ ರೀ.
ಹ್ಮ್ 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 ಪುನೀತ್ ರಾಜ್ ಎಲ್ಲಿ ತೋರ್ಸ್ರಿ?
ಇಲ್ಲ
ತೋರ್ಸ್ರಿ ಅದನ್ನ ಮೆಲ್ಲಕ್ ಮೆಲ್ಲಕ್. ಹಾ ಹಾ ಇದು ಪುನೀತ್ ರಾಜ್ಕುಮಾರ್ ಅವ್ರ ಮಗನ ಜೊತೆ ತೆಗ್ಸ್ಕೊಂಡಿರೋ ಫೋಟೋ ಇದು.
ಇದು ಹೌದು ರೀ ಸರ್.
ಹ್ಮ್ ಹ್ಮ್
ಹೊಸಪೇಟೆಗೆ ಬಂದಿದ್ದಾರೆ ರೀ, ಅಲ್ಲಿ ತೆಗ್ಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಅಲ್ಲಿ ಹೋಗಿ ತೆಗ್ಸ್ಕೊಂಬಂದ್ರಿ.
ಹೌದು ರೀ, ಹೌದು ಹೌದು ರೀ.
ಹುಚ್ಚಿದು ಒಂದು ನಿಮ್ಗ. ಹ್ಮ್ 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 ಓಕೆ.
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಹಿರೇವಂಕಲಕುಂಟ ಏನು ರೀ.
ಹ್ಮ್
ನಾವು ಒಂದನೇಯಿಂದ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಕಲ್ತೀನಿ ರೀ, ಹೆಚ್ಚಿಗೆ ಕಲ್ತಿಲ್ಲ ರೀ.
ಹ್ಮ್ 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 ಹ್ಮ್
ಅಲ್ಲಿಂದ ನಾವು ಕ್ಲಾಸ್ ಬಿಟ್ಟ ಮೇಲೆ ಮತ್ತು ನಮ್ಗೆ ಭಾಳ ಬಡತನ ರೀ ಅವಾಗ.
ಹ್ಮ್
ಬಡತನದೊಳಗೆ ನಾವು ಜೀವನ ಮಾಡಿದ್ವಿ ರೀ.
ಹ್ಮ್
ಬರ್ತಾ ಬರ್ತಾ ಮತ್ತು ಹೋಟ್ಲ್ ಕೆಲಸ ಮಾಡ್ತೀನಿ ರೀ ನಾನು.
ಹ್ಮ್ ಹ್ಮ್ ಹ್ಮ್
ಹೋಟ್ಲ್ ಕೆಲ್ಸಕ್ಕೆ ಹೋಗಿ ನಾನು ಬಡವರು ಬಂದು ಪಿಕ್ಚರ್ ನೋಡಿದ್ದೀನಿ ರೀ ಏನು ರೀ ಕಂಪ್ನಿಯಾಗ.
ಹ್ಮ್
ಅಲ್ಲಿಂದ ಏನು ಹೌದು ರೀ, ಕಂಪ್ಲೇಂಟ್ ಮಾಡೀನಿ ರೀ.
ಕಂಪ್ನಿ ಕೆಲಸ ಮಾಡ್ತಿದ್ರಿ? ಹಾ ಹ್ಮ್
ಅಲ್ಲಿ ಹೋಟ್ಲ್ದಾಗ ಕೆಲಸ ಮಾಡೀನಿ ರೀ.
ಹ್ಮ್
ಅಲ್ಲಿಂದ ಭಾಳ ನಮ್ಗೆ ಇವರಿಂದ ನಮ್ಗೆ ಚಲೋ ಆಯ್ತು ರೀ.
ಹ್ಮ್ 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 ಅವರು ನಿಮ್ ಬದುಕಿನೊಳಗ ಅವ್ರ ಸಿನಿಮಾಗಳು ಪ್ರೇರಣೆ ಆದವು ಯಾಕ್ರಿ?
ಅಲ್ಲಿಂದ ನಾವು ಈ ಲೆವೆಲಿಗೆ ಬಂದೀವಿ ನೋಡಿ ಸರ್. ಹೌದು ಹೌದು ರೀ. ಹ್ಞೂ, ಅದ್ರೊಳಗೆ ಅಭಿಮಾನ ಬಂತು ರೀ.
ಅದಕ್ಕೋಸ್ಕರ ಅವ್ರ ಮೇಲೆ ಅಭಿಮಾನ ನಿಮ್ಗೆ. ಹ್ಮ್ ಹ್ಮ್
ಅಲ್ಲಿಂದ ಬೇಸಾಯ್ತು ರೀ. ನಾವು ಹೆಂಗಿದ್ವಿ ಹೆಂಗೆ ಹಿಂಗೆ ಇದೆ ನೋಡಿರಿ.
ಹೌದಾ?
ಹೌದು ರೀ.
ಹ್ಮ್ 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 ಏನ್ ಇವೆಲ್ಲ ಮಾಡಿರಲ್ಲ, ಇದ್ರ ಬಗ್ಗೆ ಹೇಳ್ರಿ ಒಂಚೂರು ನಮ್ಗ.
ನೋಡಿ.
ಇವೆಲ್ಲ ಏನು ಅವ್ರು ನೋಡ ಓಸ ಅವರು ರಾಜ್ಕುಮಾರ್ ಫೋಟೋಗಳು.
ಹಾಂ ಹಾಂ, ಹಿಂಗಿದ್ರಿ ರಾಜ್ಕುಮಾರ್ ಅವ್ರ ಇದಕ್ಕೆ ಹೋದಾಗ, ಸಮಾಧಿಗೆ ಹೋದಾಗ ರೀ.
ಹ್ಮ್ ಸಮಾಧಿ ಹಿಂಗಿತ್ತನ್ರಿ ಅದು?
ಹೌದು ರೀ, ಹೆಂಗಿತ್ತು ರೀ ಅವಾಗ.
ಹ್ಮ್ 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 ಈಗೇನೈತಲ್ಲ ಅದು ಅವಾಗಿದ್ದಿಲ್ಲ.
ಹೋಗಿಲ್ಲ ರೀ ಅವಾಗ, ಹೋಗಿಲ್ಲ ಇಲ್ಲ ರೀ, ಹಿಂಗಿತ್ತು ರೀ ಅವಾಗ.
ಹಾ, ಹಳೇದಿದು.
ಹಳೇದು ರೀ ಇದು.
ಹಾ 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 ಮತ್ತೆ
ಏನು ನಮ್ಮ ಮನೆ ಫಸ್ಟ್ ಹಿಂಗಿತ್ತು ರೀ ನಮ್ಮ ಮನೆ.
ಇದು ಇದು ನಿಮ್ಮ ಮನೆ?
ಹೌದು ರೀ. ಹಾಂ, ನಮ್ಮ ಮನೆ ರೀ.
ಹ್ಮ್
ಆಮೇಲೆ ಹಿಂಗೆ ಮಾಡಿದ್ರಿ.
ಹಾ ಹಾ ಈ ರೀತಿ ಬದಲಾವಣೆ ಆಕತ್ ಬಂತು.
ಆಮೇಲೆ ಏನು ರೀ ಹಿಂಗೆ ಹಿಂಗೆ ಹಿಂಗೆಲ್ಲ ಇತ್ತು. ಮೇಲೆ ಬಂತು ನೋಡಿ ಸರ್ ನಮ್ಮ ಮನೆ.
ಹಾ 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 ಓಕೆ.
ಬೆಂಗಳೂರದಾಗ ಈ ಪ್ಯಾಂಟ್ ಹಾಕಿದ್ದು ಅಲ್ಲೇ ರೀ, ನಮ್ಮ ಹಾಕಿದ್ದು ಪ್ಯಾಂಟ್ ಹಾಕಿಲ್ಲ ನಾನು.
ಹಾ ಹಾ ಪ್ಯಾಂಟ್ ಹಾಕ್ಯಂದಿಲ್ಲ.
ಇಲ್ಲ, ಅಲ್ಲಿ ಹಾಕ್ಯಂದು 2006 ಹಾಕಿದ್ದು ನೋಡಿರಿ ಪ್ಯಾಂಟ್ ಹಾಕಿದ್ದೀನಿ ನಾನು.
ಹ್ಮ್ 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 ಬೆಂಗಳೂರಾಗಿದ್ರಿ ಏಕೆ?
ಬೆಂಗಳೂರು ಹೋಗಿದ್ದೆ ರೀ, ಇಲ್ಲಿಂದ ಹೋದ್ರಿ ಬೆಂಗಳೂರಿಗೆ.
ಹ್ಮ್
ಸತ್ ಅವರು ತಿರ್ಕೊಂಡು 3 ತಿಂಗಳದಾಗ ಅಲ್ಲಿಗೆ ಹೋದ್ರಿ ಸರ್.
ಹ್ಮ್ ಓ ಹೌದಾ?
ಹ್ಞೂ, ಯಾಕೆ ನಕಲಿ ಮಾಡಕತ್ತೀರಿ ಮಂದಿ ನನಗೆ.
ಹಾ
ರಾಜ್ಕುಮಾರ್ ಅಭಿಮಾನಿ ಅಂತಪ್ಪ, ಬರೇ ಏನು ಮಾಡಲ್ಲ ನೀನು, ತಂದೆ ತಾಯಿದು ಮಾಡಲ್ಲ, ಬರೀ ಆತನ ಮಾಡ್ಕೊಂಡು ಕುಂತೀಯ, ನಕಲಿ ಮಾಡ್ತಾರೆ ನನಗೆಲ್ಲ.
ಹ್ಮ್ ಹ್ಮ್ ಹಾ
ಇಲ್ಲಪ್ಪ, ಅವ್ರದ್ದು ಮಾಡ್ತೀವಿ, ಅವರು ರಾಜ್ಕುಮಾರ್ ನಮ್ಮ ಅಪ್ಪರದ್ದು ಮಾಡ್ತೀವಿ, ದೀಪಾವಳಿ ಮಾಡ್ತೀವಿ, ಈಗ ಅವ್ರದ್ದು ಮಾಡ್ತೀವಿ ಅಂತ ನಕಲಿ ಮಾಡ್ತಾರೆ.
ಹ್ಮ್ ಹಾ ಇವ್ರದು ತಿಥಿ ಮಾಡ್ತೀರಿ?
ಹಾಂ, ಕೊಡ್ತಾರೆ, ಊಟ ಕೊಡ್ತಾರೆ,
ಹೌದು ಸರ್, ಇದು
ಮನ್ಯಾಗ ನಿಮ್ ಅಡದಂತ ತಂದೆ ತಾಯಿದ್ ಮಾಡಲ್ಲ ನೀವು, ಇವ್ರನ್ನ ಮಾಡ್ತೀರಿ.
ಮಾಡ್ತಾರೆ.
ಹಾ
ಈಗ ತಂದೆ ತಾಯಿ ಮೇಲೆ ಇಷ್ಟು ಪ್ರೀತಿ ಇಲ್ಲ ಸರ್. ಈಗ ರಾಜ್ಕುಮಾರ, ಪುನೀತ ಇವ್ರ ಮನ್ತನ ಬಗ್ಗೆ ಭಾಳ ಇಂಟ್ರೆಸ್ಟ್ ಸರ್ ಇವರು.
ಹ್ಮ್ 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 ಹ್ಮ್
ಎಲ್ಲಿ ಕುಂತ್ರು ರಾಜ್ಕುಮಾರ. ಆಮೇಲೆ ರಾಜ್ಕುಮಾರ್ ಒಂದು ಟೈಮ್ನಾಗ ಕಿಡ್ನಾಪ್ ಆದಾಗ ಇವರೆಲ್ಲ ದೇವಸ್ಥಾನದೊಳಗೆ ಉಪವಾಸ ಸತ್ಯಾಗ್ರಹ ಮಾಡಿ ಸರ್ ಇವರು.
ಹ್ಮ್ ಹಾ
ನಮ್ಗೆ ರಾಜ್ಕುಮಾರ್ ಬೇಕು, ಇವ್ರು ರಾಜ್ಕುಮಾರ್ ಇಲ್ಲ ನಾ ಬದುಕಕ್ಕಾಗಲ್ಲ, ಈ ದಯವಿಟ್ಟು ನಾನು ಬೇಡ್ಕಂತ ನಾನು ಒಟ್ಟು ರಾಜ್ಕುಮಾರ್ನ ನಾನು ಒಟ್ಟು ಕರ್ನಾಟಕ ನಾನು ಕರ್ಕೊಂಬರ್ಬೇಕಂತ ಬೇಡ್ಕಂದಿ ಸರ್.
ಹ್ಮ್ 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 ಪ್ರಾರ್ಥನೆ ಮಾಡಿದ್ರು.
ಹ್ಞೂ ಸರ್.
ವಾ ವಾ ಅಷ್ಟು ಅಭಿಮಾನ ಇವ್ರಿಗೆ.
ಹ್ಞೂ ಏ ಫುಲ್ ಸರ್ ಅಭಿಮಾನ ಸರ್.
ಏನಾಗ್ಬೇಕು ಅವ್ರಿಗೆ ನೀವು ಹೊನ್ನಪ್ಪರಿಗೆ?
ನಮ್ಮ ಬ್ರದರ್ ಸರ್, ಅಣ್ತಮ್ಮ ಸರ್, ಅಣ್ತಮ್ಮ ಇದ್ದಾಗ ಸರ್ ನಂಗೆ.
ಅಣ್ತಂಬ್ರು.
ಹಾಂ, ಭಾಳ ಪ್ರೀತಿ ಸರ್ ನಮ್ಮ ಮೇಲೆ.
ಯಾಕೆ ಅಷ್ಟ ರಾಜ್ಕುಮಾರ್ ಅವ್ರ ಮೇಲೆ ಅಷ್ಟು ಅಭಿಮಾನ ಯಾಕೆ ಇವ್ರಿಗೆ?
ಇಲ್ಲ ಸರ್, ಭಾಳ ಪ್ರೀತಿ ಉಡ್ ಸರ್.
ಹ್ಮ್
ಯಾಕಂದ್ರೆ ಇದು ಎಲ್ಲ ಫಿಲ್ಮ್ ನೋಡಿದ್ದೀನಿ ಸರ್. ಇವನು ಪಿಕ್ಚರ್ ನೋಡಿದ್ಮೇಲೆ ಇವನ ಮೇಲೆ ಭಾಳ ಪ್ರೀತಿ ಉಡ್ ಸರ್.
ಹ್ಮ್ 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 ಹ್ಮ್
ಅಭಿಮಾನ, ರಾಜ್ಕುಮಾರ್ ಅಭಿಮಾನ ಇರಬೇಕು ನಮ್ಗೆ.
ಹ್ಮ್
ಇವ್ರಿಂದ ಒಂದು ಮನೆತನ ನಡೀತೈತಲ್ಲ, ಇವನ್ನ ನೋಡಿ ಕಲಿಬೇಕಲ್ಲ ಅನ್ನೋದು ಒಂದು ಛಲ ಉಡ್ ಸರ್.
ಓ ಓ, ಆ ಸಿನಿಮಾಗಳು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ, ಅವ್ರ ಮ್ಯಾಗ ಬೀರ್ಬಿಟ್ಟತೆ, ಅದಕ್ಕ ಪರಿವರ್ತನೆ ಆಗ್ಬಿಟ್ರ ಅವ್ರು.
ಹ್ಞೂ ಅಷ್ಟೇ ಮನುಷ್ಯ. ಹ್ಞೂ ಸರ್, ಹ್ಞೂ ಸರ್. ಏ ಫುಲ್ ಸರ್. ಯಾವುದು ರಿಲೀಸ್ ಪಿಕ್ಚರ್ ಊಟಕ್ಕಿರ್ಲಿಲ್ಲ, ಮತ್ತು ಒಟ್ಟು ಪಿಕ್ಚರ್ ನೋಡ್ಬೇಕಂತ ಸರ್ ಇವನು ಅಭಿಮಾನ ಸರ್.
ಹ್ಮ್ ಹೆಂಗ್ ಇವ್ರು ರಾಜ್ಕುಮಾರ್ ಅವ್ರ ಸಿನಿಮಾಗಳು ಬಂದಾಗ ಹೆಂಗ ಆತೋರಿತಿದ್ರು, ಯಾವ ತರ ಓಡಿ ಹೋಗ್ತಿದ್ರು ಸಿನಿಮಾ ನೋಡಕ್, ಹೇಳ್ರಿ ಅದ್ರ ಬಗ್ಗೆ ಹೆಂಗ?
ಹಾಂ, ಅದಕ್ಕೆ. ಹ್ಞೂ ಸರ್. ಅಯ್ಯೋ ಸರ್, ಭಾರಿ ಸರ್.
ಹ್ಮ್
ದೂರದ ಬೆಟ್ಟ ಪಿಕ್ಚರ್ ಸರ್.
ಹ್ಮ್
ಇಲ್ಲಿಂದ ಒಂದು 15 ಕಿಲೋಮೀಟರ್ ಸರ್ ಕುರ್ಚಿ ಸರ್. ಇಲ್ಲಿಂದ ಓಡಿ ಹೋಗ್ ಸರ್ NH ಇಂದ.
ನಡ್ಕಂತ
ಹ್ಞೂ ಸರ್.
ನಡೆದದ ಏನಿದ್ರು.
ಹ್ಞೂ, ರಾಜ್ಕುಮಾರ್ ಬಂದಾಗ ಇವ್ನು ಫಿಲ್ಮ್ ಇದೆ ಸರ್ ಕುರ್ಚಿ ಒಳಗೆ. ಇವ್ ನೋಡ್ಬೇಕನ್ನ ಆಸೆ ಐತೆ ಸರ್, ಪಿಕ್ಚರ್ ನೋಡ್ಬೇಕನ್ನ ಆಸೆ ಐತೆ ಸರ್. ಹ್ಞೂ, ಇಲ್ಲಿಂದ ಓಡಿವ್ ಸರ್ NH ಇಂದ.
ಅವಾಗ ಹೆಂಗ್ ಗೊತ್ತಾಗ್ತಿತ್ತಂತ? ಅವಾಗಿನ ಕಾಲದಾಗ ಎಲ್ಲಿ ಮೊಬೈಲ್ ಏನೂ ಇರ್ಲಿಲ್ಲ.
ಇಲ್ಲ ಸರ್, ಎಲ್ಲ 24 ಗಂಟೆ ಕುಸ್ತಿ ಮಂದಿ ಬರ್ತಿದ್ದಾರೆ ಸರ್. ಒಂಕ್ಲು ಕುಸ್ತಿಗೆ ಹೋದ್ರು ಸರ್. ಕುಸ್ತಿಯಿಂದ ಒಂಕ್ಲು ಗುಂಟೆ ಬರ ಈ ಪಿಕ್ಚರ್ ನೋಡೋಕೆ ಹೋಗ್ಬೇಕು ಸರ್.
ಹ್ಮ್ ಹೋಗ್ಬಿಡೋರು.
ಹಾಂ ಹ್ಞೂ ರೀ.
ಮತ್ತ ಅವ್ರು ಹೇಳಕ್ ಬರ್ತಿದ್ರನ್ನ ಅದ ಏನ ಸಿನಿಮಾ ಬಂದದ್ ಅದ್ ಹೆಂಗ ಅದ್ರದ್ದು
ಇದಕ್ಕೆ ಪ್ರಚಾರಕ್ಕೆ ಬರ್ತೀವಿ ಸರ್ ಇವರು. ಬಂಡಿಯಿಂದ ಪ್ರಚಾರಕ್ಕೆ ಬರ್ತಾರೆ ಸರ್, ಬಂಡ್ಯಾಗ ಸರ್.
ಬಂಡ್ಯಾಗ ಪ್ರಚಾರ ಅವಾಗಿನ ಕಾಲದಾಗ ಸಿನಿಮಾ ಬಂಡ್ಯಾಗ ಪ್ರಚಾರ ಮಾಡ್ಯಾರ.
ಹಾಂ, ಹ್ಞೂ ರೀ. ಎಲ್ಲ ಬಾಲ ನಾಗಮ್ಮ, ದೂರದ ಬೆಟ್ಟ, ಆಮೇಲೆ ಸತ್ಯ ಹರಿಶ್ಚಂದ್ರ, ದೇವ್ರ ಗೆದ್ದ ಮಾನವ, ಇವೆಲ್ಲ ಓಲ್ಡ್ ಬಿಲ್ ಸರ್.
ಹ್ಮ್ ಹ್ಮ್ ಹ್ಮ್
ಉದಯ್ ಕುಮಾರ್ ಪಿಕ್ಚರ್ ನೋಡಿ ಸರ್.
ಹ್ಮ್ ಯಾವ ಕುಷ್ಟಗಿ ಒಳಗೆ ಯಾವ ಥಿಯೇಟರ್ಗೆ ಹೋಗಿದ್ರ ಅಲ್ಲಿ?
ಹಾಂ, ಎಲ್ಲ ಫಿಲ್ಮ್ ಸರ್ ಇಂಟ್ರೆಸ್ಟಿಂಗ್. ಇಲ್ಲೇ ಒಂದೇ ಸರ್, ಬಸವರಾಜ ಟಾಕೀಸ್ ಸರ್.
ಒಂದ ಇತ್ತನ್ರಿ ಅದು ಬಸವರಾಜ್ ಥಿಯೇಟ್ರು.
ಒಂದೇ ಸರ್ ಟಾಕೀಸ್, ಒಂದೇ ಒಂದೇ ಸರ್.
ಅದೊಂದ್ ಥಿಯೇಟರ್ಗೆ ಇವ್ರು ಹೋಗ್ಬಿಡೋರು.
ಹೋಗ್ಬಿಡ ಸರ್. ಏ ಬರೀ 70 ಪೈಸೆ ಸರ್ ಪಿಕ್ಚರ್ ಆ ಟೈಮ್ನಾಗ.
70 ಪೈಸೆ
70 ಪೈಸೆ ಸರ್. ನಾವು ನೋಡಿದ್ದು 70 ಪೈಸೆ ಸರ್.
ನೀವು ಹೋಗಿರಿ?
ನಾವು ಹೋಗಿ ಸರ್ 70 ಪೈಸೆ ಸರ್.
ಅಬ್ಬಾ,
ಈಗ ಒಂದು ಫಿಲ್ಮ್ ನೋಡೋಕೆ 200 ರೂಪಾಯಿ ಬೇಕು ಸರ್.
ಹೌದೌದು. ಈಗಿನ ಹ್ಮ್ ಹ್ಮ್ 70 ಪೈಸೆದಾಗ ನೋಡಿರ ಅವಾಗ ನೀವು.
200 ರೂಪಾಯಿ ಬೇಕು ಸರ್ ಈ ಪಿಕ್ಚರ್ ನೋಡೋಕೆ. ಹ್ಞೂ, ಈ ಭಾಳ ಪ್ರೀತಿ ಸರ್. 70ರಿಂದ ನಾವು ಇವರು ನೋಡೀವಿ ಸರ್ 70 ಪೈಸೆ ಸರ್.
ಹ್ಮ್ ಅದೇನೋ ಪ್ರಚಾರ ಮಾಡಕ್ ಅವ್ರು ಇದು ಕುದುರಿ ಒಳಗ್ ಬರ್ತಿದ್ರಂತಲ್ಲ,
ಏ ನಾವು ಕುದುರೆ ನೋಡಿ ಸರ್, ಬಂಡಿ ಒಳಗೆ ನೋಡಿ ಸರ್.
ಹ ಬಂಡ್ಯಾಗ ಬರೋರು.
ಬಂಡಿ ಒಳಗೆ ಬರ್ರಿ ಸರ್, ಪ್ರಚಾರ ಮಾಡ್ಕೊಂಡು ಆ ಬಂಡ್ಯಾರ ಸರ್.
ಆಮೇಲೆ ಹ್ಮ್ ಹ್ಮ್
ಈ ಕಡೆ ಈ ಕಡೆ ಪೋಸ್ಟರ್ ಹಾಕ ಸರ್. ಬಂಡಿ ಒಳಗೆ ಮೈ ಕಚ್ಕೊಂತ ಬರೋದು ಸರ್. ಇದರಿಂದ ಒಂದು ಪೋಸ್ಟರ್ ಕೊಡೋರು ಸರ್ ನಮ್ಗೆ. ಎಂಡ್ ಬಿಲ್ ಎಲ್ಲ ತೆಗೆದಿಟ್ಟಾರೆ ಪಿಕ್ಚರ್.
<laughs>
ರಾಜ್ಕುಮಾರ್ ಪಿಕ್ಚರ್ ನೋಡೋಕೆ ಭಾಳ ಉಲ್ಲ ಸರ್. ಹೌದು ಸರ್.
ಹ್ಮ್ ಆಮೇಲೆ ಕುದುರೆ ಬಂದ್ವನ?
ಕುದುರೆ ಬಿದ್ದಿಲ್ಲ ಸರ್, ನಾವು ನೋಡಿಲ್ಲ ಸರ್, ಕುದುರೆ ನೋಡಿಲ್ಲ ಸರ್.
ಬಂದಿಲ್ಲ. ಕುದುರೆ ಟಾಂಗಾದಾಗೆಲ್ಲ ಬರ್ತಿದ್ರಂತಲ್ಲ.
ಹಂಗಾಗಿ ಬರ್ತೀವಿ ಸರ್.
ಹ್ಮ್
ಎಷ್ಟೋಲ್ ಇರೋ ಇದ್ರ ಬೋಣಿ ಬಂಡಿ ಸರ್, ಬಂಡಿ ಬಂಡಿ ಸರ್.
ಬಂಡ್ಯಾಗ ಬಂದಾರ. ಹಾ ಮತ್ತ ಆಮೇಲೆ ಇಂಟ್ರೋಲಿ ಬಿಟ್ಟಾಗ ಮತ್ ನಿಮ್ ಕಾಲದಾಗ ರೆಸ್ಟಿಗೆ ಅವೆಲ್ಲ ಕುರ್ಕುರೆ ಇವೆಲ್ಲ ಅದಾವ.
ಹ್ಞೂ ಸರ್.
ಈಗಿನ ನಿಮ್ ಕಾಲದಾಗ ಏನ್ ತಿಂತಿದ್ರಿ?
ಓ ಇದೆ ಸರ್, ಇದೆ ಶೇಂಗಾ ಸರ್.
ಹ್ಮ್
ಶೇಂಗಾ ಮತ್ತು ಇವೆಲ್ಲ ಬಜ್ಜಿ ಪಜ್ಜಿ ಹೊರಗೆ ಇರ್ತಾವಲ್ಲ ಸರ್, ತೊಗೊಂಬಂದು ಹಂಗೆ ಟೈಮ್ ಪಾಸ್ಗೆ ತಿನ್ನೋರು ಸರ್.
ಹ್ಮ್ ಹಾ ಹ್ಮ್ ಹ್ಮ್ ಹೆಂಗಿತ್ತು ಅವಾಗ ಬಸವರಾಜ್ ಥಿಯೇಟರ್ ಹೆಂಗಿತ್ತು ಅವಾಗ?
ಹಾಂ, Old sir, old old sir. ಚಪ್ರ ಇತ್ತು ಸರ್ ಮೊದ್ಲ.
ಅದಕ್ಕ ಚಪ್ರ ಥಿಯೇಟರ್ ಅದು.
ಹ್ಞೂ ರೀ, ಚಪ್ರ ಸರ್. ಮಳಿ ಬಂತಪ್ಪ ಅಂತ ಅವತ್ತು ಟಾಕೀಸ್ ಬಂತು ಸರ್.
ಹಾ ಬಂದ.
ಬಂದು ಆಮೇಲೆ ಇದು ಕೊಡಿ ಸರ್, ಇದು ಗೇಟ್ ಪಾಸ್.
ಹ್ಮ್ ಓ ಹಂಗ.
ಮತ್ತು ಮರುದಿವ್ಸ ಹೋಗ್ತೀವಿ ಸರ್ ಪಿಕ್ಚರ್ ನೋಡೋಕೆ ನಾವು.
ಮತ್ತ ಅವ್ರಿಗೆ ಟಿಕೆಟ್ ತಗೊಂಡ್ಬಿಟ್ಟಿರ್ತಾರ, ಲಾಸ್ ಆಗ್ಬಾರ್ದಂತ.
ಹಾಂ, ಆ ಟಿಕೆಟ್ ಕೊಡ ಸರ್, ಇದು ಲಾಸ್ ಆಗ್ಬಾರ್ದಂತೆ ಗೇಟ್ ಪಾಸ್ ಕೊಡ ಸರ್.
ಹ್ಮ್
ಮತ್ತು ಮರುದಿವ್ಸ ಪಿಕ್ಚರ್ಗೆ ಹೋಗಿ ಸರ್ ನಾವು.
ಹ್ಞೂ ಸರ್, ಈ ಥರ ಸರ್.
ಎಷ್ಟು ನಡೀತಿದ್ರು ಆಗಿನ ಕಾಲದಾಗ ಸಿನಿಮಾ ಅಲ್ಲಿ ಒಂದ್ ದಿನಕ್ಕ?
ಒಂದು ದಿವಸ ಅಂದ್ರೆ ಒಂದು ರಾಜ್ಕುಮಾರ್ ಪಿಕ್ಚರ್ ಜಾಸ್ತಿ ಓಡಿಸ್ತಾರೆ.
ಒಂದ ಎರಡ?
ಇವೆಲ್ಲ ಎಲ್ಲ ಪಿಕ್ಚರ್ ಮತ್ತು ಹಳೆ ಫಿಲ್ಮ್ ಬಂದ್ವಲ್ಲ, ಒಂದು 10-15 ನಿಮಿಷ ಪಿಕ್ಚರ್ ತೆಗೆದು ಹಾಕ್ಬಿಡ್ತಾರೆ.
ಎರಡೊತ್ತು ನಡೀತಿದ್ವು
2-3 ಹ್ಞೂ ರೀ. ಇಲ್ಲಿ ಸರ್ ಒಂದೇ ಫಿಲ್ಮ್ ಸರ್, ಒಂದೇ ಸಿನಿಮಾ ಸರ್.
ಒಂದೇ ಸಿನಿಮಾ.
7ರಿಂದ 9, 9:30ಗೆ, 9 ಅಂತ ಮತ್ತೆ ನೆಕ್ಸ್ಟ್ ಇದು ಸ್ಟಾರ್ಟಿಂಗ್ ಆಗ್ಬೇಕಪ್ಪ ಅಂದ್ರೆ ಮತ್ತೆ ಎರಡನೇ ಪಿಕ್ಚರ್ ತೋರಿಸ್ತಾರೆ ಸರ್. ಈಗ 7 ಗಂಟೆ ಸ್ಟಾರ್ಟ್ ಸರ್.
ಸಾಯಂಕಾಲ 7 ಗಂಟೆಯಿಂದ ಶುರು.
ಹೌದು ಸರ್,
ಈಗಿನ ಕಾಲದೊಳಗ ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಇರ್ತಾವ.
ಓ 11ರಿಂದ ಸ್ಟಾರ್ಟ್ ಸರ್ ಈ ಪಿಕ್ಚರ್.
ಹೆಚ್ಚು ಕಡಿಮೆ 3-4 ಸಿನಿಮಾ ಮಾಡ್ತಾರೆ ಈಗಿನ ಕಾಲದಾಗ.
ಈಗ ಫಿಲ್ಮ್ ಸರ್. ಹಾಂ ಹೌದು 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 ಸರ್, ಹೌದು ಸರ್, ಹೌದು ಸರ್.
ಅದ್ಭುತ ರೀ.
ಆಯ್ತು ಸರ್.
ಏನ್ ಇವ್ರ ಕತೆ ಭಾರಿ ವಿಚಿತ್ರ ಐತಿ ಅವ್ರದ.
ಏ ಅಭಿಮಾನ ಸರ್, ಫುಲ್ ಅಭಿಮಾನ ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ ಪರಿಚಯ ಮಾಡ್ಕೋರಿ. ಇವ್ರು ಏನಾಗ್ಬೇಕು? ಹೊನ್ನಪ್ಪರ್ರಿ ನಿಮ್ ಮನೆಯವರು.
ನಮ್ಮ ಮನೆಯವ್ರಿ ಅವರು. ಹ್ಞೂ ರೀ,
ರಾಜ್ಕುಮಾರನ ಅಭಿಮಾನಿ ನೀವು.
ಅಭಿಮಾನಿ ರೀ ಅವ್ರು. ನಾವು ಅಭಿಮಾನಿ, ಅವ್ರು ನಮ್ಗೆ ಅಭಿಮಾನಿ ರೀ ಸರ್. ಅಜ್ಜ ಡಾಕ್ಟ್ರು ಅವ್ರು ನಮ್ಮ ಮನೆಯವ್ರ ಉಸ್ರು ಅಭಿಮಾನಿ ರೀ ಅವ್ರು.
ನಿಮ್ ಮನೆಯವ್ರಿಗೆ ಎಲ್ಲರೂ ಅಭಿಮಾನಿ.
ಹೌದು ರೀ, ನಮ್ಮ ಮನೆಯವ್ರ ಉಸ್ರು, ನಮ್ಮ ಕುಟುಂಬ ರೀ.
ಒಂದು ಫ್ಯಾಮ್ಲಿನ ಸರ್.
ನಿಮ್ ಕುಟುಂಬ.
ಹಾಂ, ಫ್ಯಾಮಿಲಿ ನಮ್ಮ ಅಭಿಮಾನಿ ಅವರು, ರಾಜ್ಕುಮಾರ್ ಅವರು.
ಓ, ಯಾಕೆ ಇಷ್ಟು ಅಭಿಮಾನ ಅವ್ರಿಗೆ?
ಅವ್ರು ಯಾವತ್ತಿಗೆ ಹಂಗಾರಿ ನಮ್ಮ ಮನೆಯವ್ರು ಅವರು ಯಾವಾಗಲೂ ಒಟ್ಟು ಅವ್ರು ಏನ್ರಿ ಒಟ್ಟು ನಮ್ಮ ಮನೆ ನಮ್ಗೆ ಬಿಡ್ತಾರೆ, ಅವ್ರು ಬಿಡಗಲ್ಲ.
ರಾಜ್ಕುಮಾರ್ ಅಂದ್ರೆ ಹುಚ್ಚು.
ಅವರು ನಮ್ಗೆ ಒಟ್ಟು ಅಭಿಮಾನ ಬೇಕು ಅವ್ರು ಅಂತ ಯಾವತ್ತಿಗೆ ಹೋರಾಡ್ತಾರೆ ಅವ್ರ ಹೆಚ್ಚಿಗೆ ಅವರು.
ಹ್ಮ್ ಹ್ಮ್ ಹ್ಮ್
ಅದು ಅಭಿಮಾನ ರೀ. ನಮ್ಮ ಮಕ್ಕಳು ನಾವೆಲ್ಲರೂ ನಮ್ಮ ಅವ್ರು ಬಿಟ್ಟು ನಾವಿಲ್ರಿ.
ಹ್ಮ್ ಹ್ಮ್ ಹೌದಾ?
ಹೌದ್ರಿ ಸರ್. ಎಷ್ಟೇ ಕಷ್ಟ ಇದ್ರು ನಾವು ಅವ್ರು ಮಾಡೋ ಬಿಟ್ಟಿಲ್ರಿ ಸರ್.
ಬಾರಿ ಅಮ್ಮ. ಹ್ಮ್ ಹ್ಮ್ ಹ್ಮ್
ನಾವು ಅವ್ರದ್ದು ವರ್ಷ ನಾವು ಮಂದಿ ಉಣಿಸ್ತೀರಿ, ಮಂದಿ ಬರ್ತಾರೆ ದಿವಸ ಕರುಮರಿ ಬರ್ತಡೇ ರೀ ಅವ್ರದ್ದು.
ದಿವಸ ಕರ್ಮ
ಅಷ್ಟೆಲ್ಲ ನಮ್ದು.
ರಾಜ್ಕುಮಾರ್ ಅವ್ರ ಬರ್ತಡೇ ಆಚರಣೆ ಮಾಡ್ತೀರಿ,
ಹ್ಞೂ ರೀ. ಅವತ್ತು 1 ರೂಪಾಯಿ ಇಲ್ಲ ನಮ್ಗೆ ಕಷ್ಟ ಐತಿ ಅಂದ್ರೂ ನಾವೆಲ್ಲಿ ಉಳ್ಸ್ಕೊಂಬಂದ್ರೆ ಅವ್ರು ಮಾಡ್ತೀರಿ ಸರ್. ನಾವು ಮನ್ಯಾಗ ನಾವು ಅಷ್ಟ್ರು
ಮತ್ ನಿಮ್ಗೆ ಲಾಸ್ ಆಗಲ್ಲ?
ಲಾಸ್ ಆಗಲ್ರಿ. ಲಾಸ್ ಮುಖ್ಯ ಅಲ್ಲ ಸರ್ ನಮಗೆ. ಯಾಕಂದ್ರಿ ಜನರು ಮುಖ್ಯ,
ಹ್ಮ್
ಪ್ರೀತಿ ವಾಸ
ಪ್ರೀತಿ ವಾತ್ಸಲ್ಯ ಮುಖ್ಯ ರೀ ಸರ್ ನಮ್ಗೆ.
ಹ್ಮ್ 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 ಏನಮ್ಮ ನಿಮ್ಮ ಹೆಸರು?
ಹ್ಞೂ ರೀ. ಪಾರ್ವತಿ ರೀ.
ಪಾರ್ವತಿ.
ಹ್ಞೂ ರೀ.
ರಾಜ್ಕುಮಾರ್ ಪಾರ್ವ ಸರ್.
ಇವ್ರ ಹೆಸರು ಹೊನ್ನಪ್ಪ.
ಹ್ಞೂ ರೀ ಸರ.
ಹೊನ್ನಪ್ಪ ಬಂಗಾರಪ್ಪ ರಾಜ್ಕುಮಾರ್ ಇದ್ದಂಗೆ ಇವರು.
ಹ್ಞೂ ರೀ ಸರ್.
ನೀವು ಪಾರ್ವತಿ ಅಮ್ಮ.
ಹ್ಞೂ ರೀ ಸರ್.
ನಡಿ, ನೀವು ಜೂನಿಯರ್ ಪಾರ್ವತಿ ಅಮ್ಮ, ಜೂನಿಯರ್ ರಾಜ್ಕುಮಾರ್ ಇದ್ದಂಗ.
ಆದ್ರೆ ಏನ್ರಿ ಭಾಳ ಕಷ್ಟ ಬಿಟ್ರಿ ಸರ್. ನಮ್ಮಂತ ಕಷ್ಟ ರೀ ಯಾರಿಗೂ ಬರ್ಬೇಡ ಸರ್.
ಹೌದೌದೌದು.
ಅಷ್ಟು ಕಷ್ಟ ಬಿಟ್ರಿ ಸರ್ ನಾವು.
ಹೌದಾ?
ತಂದಕ್ಕಿದ್ದಿಲ್ಲ ಸರ್ ನಮಗೆ. ಅಷ್ಟು ಕಷ್ಟ ರೀ ನಮ್ದು ಜೀವನ.
ಹ್ಮ್ ಹ್ಮ್
ಯಾರು ಹತ್ತಿರಕಂದಿಲ್ರಿ ಆ ಕಷ್ಟದ ನಮ್ಮನ್ನ.
ಹ್ಮ್
ತವ್ರನ್ನ ಹೋದ್ರ ಹಂಗಾರಿ, ಗಂಡ ಮನೆ ಇದ್ರ ಹಂಗಾರಿ ನಮ್ಮ ಜೀವನ.
ಹ್ಮ್
ಅಷ್ಟು ಕಷ್ಟ ಆಗಿದ್ರ ತವ್ರನ್ನ ಹೋಗಿಲ್ಲ ಸರ್ ನಾನು.
ಹ್ಮ್
ಮಕ್ಕಳ ಕಟ್ಟಿಗೆ ಜೀವನ ಮಾಡೀರಿ ಸರ್ ನಾನು.
ಹ್ಮ್ ಹ್ಮ್
ಈ ಪರಿಸ್ಥಿತಿ ಒಳಗೆ ರಾಜ್ಕುಮಾರ್ ಅಂತ ಇದು ಮಾಡ್ರು.
ಇಂಥ ಹ್ಮ್ ಹ್ಮ್ ಹ್ಮ್
ನನ್ನ ಕಷ್ಟ ಯಾರಿಗೆ ಬರ್ಬೇಡ ಸರ್. ಅಷ್ಟು ಜೀವನ ಕಷ್ಟಪಟ್ಟೀನಿ ನಾನು. ಈಗ ಸುಖ ಸಿಕ್ಕೈತ್ರಿ, ಪುಣ್ಯ ಮಾಡೀನ್ರಿ ಅಂತ ಕಡೆ ಸರ್. ಯಾಕೆ ಮಕ್ಕಳಿಂದನೂ ಪುಣ್ಯ ನನಗೆ. ಹ್ಞೂ ರೀ ಸರ್.
ಹ್ಮ್
ಗಂಡ ಅಷ್ಟು ಅಷ್ಟು ಕಷ್ಟ ಕೊಟ್ರು ನನಗೆ ತವ್ರನ್ನ ಎದ್ದಿಟ್ಟಿಲ್ರಿ ಅದು. ಯಾಕಂದ್ರಿ ಆತ ಅಂತ ಬುದ್ಧಿ ಅಲ್ರಿ. ಆದ್ರೆ ಏನ್ರಿ ದುಡಿತಿದ್ದಿಲ್ರಿ, ಬರೀ ಮನ್ಯಾಗ ಬರೀ ಅಡ್ಡಾಡೋದ್ರಿ.
ಹ್ಮ್
ಮಕ್ಕಳು ಮರಿ ಏನು ಎಂತ ಒಟ್ಟ ವಿಚಾರ ಮಾಡ್ತಿಲ್ರಿ ಸರ್ ಅವ್ರು.
ಹ್ಮ್
ಬಿಟ್ಟು ಹೋಗ್ಬಿಡ್ರಿ ಒಟ್ಟು ರಾಜ್ಕುಮಾರ್ ಅಂದ್ರೆ ಹೋಗ್ಬಿಡ್ರಿ ಅವ್ರು.
ಮತ್ ನಿಮ್ಮ ಸರಿ ಅಮ್ಮ, ರಾಜ್ಕುಮಾರ್ನಿಂದ ಹೋಗ್ರಿ, ಬ್ಯಾಡ ಅನ್ನಂಗಿಲ್ಲ, ಹೋಗಿರಿ, ಭಾಳ ಸಂತೋಷ.
ಹ್ಞೂ ಹ್ಞೂ
ರಾಜ್ಕುಮಾರ್ನ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಅವರ ಒಂದು ಕಥೆಯಲ್ಲಿ ಬರ್ತಕ್ಕಂತಹ ಕಥೆಗಳನ್ನ ನಿಮ್ಮ ಬದುಕಿಗ ಅವನ ತಗೋಬೇಕಾಗಿತ್ತಲ್ಲ, ತಗೊಂಡು ಈಗ ದುಡಿಲಾರ್ದ ದುಡ್ಡಿಲ್ಲ, ಹೌದಾ?
ಹ್ಞೂ ರೀ. ಇಲ್ರಿ, ಬರ್ಲಿಲ್ರಿ ಅದು. ಹಾಂ, ಇಲ್ರಿ ಇಲ್ರಿ.
ಬದುಕಿನೊಳಗ ಬರೀ ರಾಜ್ಕುಮಾರ ಅಂತೇಳಿ ಒಣ ಇದ್ರೊಳಗ ಅಡ್ಡಾಡಿದ್ರ ಮನಿ ಕುಟುಂಬ ನಡೆಯೋದ್ ಹೆಂಗ?
ಆದ್ರೆ ಆದ್ರೆ ನಾ ದುಡಿತೀರಿ ಅಜ್ಜಾರ, ನಾ ಸರ ದುಡಿದು ಬಗ್ಸಿರಿ ಮಕ್ಕಳ.
ಹ್ಮ್ ಹ್ಮ್
4 ಮಂದಿ ಮುಸ್ತಿಕಿನ್ರಿ ಅಜ್ಜಾರ ಸರ, ಮುಸ್ತಿಕ್ಕಿ ಜೀವನ ಮಾಡೀನ್ರಿ ಮಕ್ಕಳದು.
ಹ್ಮ್ ಹ್ಮ್
ಬಟ್ಟಿ ಮುಸುರಿ ಮಂದಿ ಮನ್ಯಾಗ ರೀ 50 ರೂಪಾಯಿ ಕೂಯ್ದ್ರಿ, 50 ರೂಪಾಯಿ ರೀ.
50 ರೂಪಾಯಿ.
2 ಹೊತ್ತು ಮುಸುರಿ, 2 ಹೊತ್ತು ಬಟ್ಟಿ ರೀ ಸರ್.
ಹ್ಮ್ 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 ನಾಲ್ಕು ಮಕ್ಕಳು.
ಅಂತ ಕಷ್ಟ ಜೀವನ ಮಾಡೀನ್ರಿ ನಾ. ಯಾರು ಮಂದಿ ಬೇರೆ ನನ್ನ ಇಲ್ಲವ, ನನ್ನ ಕಷ್ಟ ಹಂಗೈತಿ, ನನ್ನ ಮಕ್ಳು ಬಸ್ಬೇಕು ನಾನು. ತವ್ರ ಮನೆಗವ್ರು ಯಾರು ನೋಡ್ತಾರೆ ಸರ್? 4 ಮಕ್ಳು ರೀ. ಕೂಳಿಲ್ದ ಒಂದು ಹುಡುಗಿ ಸತ್ರಿ ಸರ್.
ಹ್ಮ್
ಕೂಳಿದ್ದಿಲ್ರಿ ಮಗಳಿಗೆ, ಸತ್ರಿ. 4 ವರ್ಷ ಹುಡುಗಿರಿ. ಅಂತ ಕಷ್ಟ ಜೀವನ ಮಾಡೀನ್ರಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಗಂಡನ ಬಿಟ್ಟೋಗಿರಿ ಸರ್. ಎಂಥ ಕಷ್ಟ ಬಂದ್ರು ನನ್ನ ಗಂಡ ನಂಗೆ ಬೇಕು, ನನ್ನ ಮಕ್ಳು ನನಗದಾರ, ನನಗೆ ಮುಂದೆ ನನ್ನ ಮಕ್ಕಳಿಂದ ನಾನು ಸಿಗತ್ ಸುಖ ಅನ್ನೋದು ಐತ್ರಿ ಸರ್.
ಹ್ಮ್ ಬೇಕು. ಹ್ಮ್ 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 ಓಕೆ, ನೀವು ರಾಜ್ಕುಮಾರ್ ಸಿನಿಮಾ ನೋಡಿರಿ?
ಇಷ್ಟ ಮತ್ತೆ ವಿಚಾರ ಇಲ್ರಿ ನನಗೆ. ನೋಡಿರಿ ಸರ್ ನಾವು ಹುಲಿ ಮೇವ್ರಿ, ಹುಲಿ ಮೇವ್ರಿ, ಭಕ್ತ ಪ್ರಹ್ಲಾದ್ರಿ, ಭಕ್ತ ಮಾರ್ಕಂಡೇಶ, ದಾದನಾಗಮ್ರಿ, ಬೆಟ್ಟದ ಹುಲಿ ರೀ, ಮತ್ತು ಎಲ್ಲ ಅಷ್ಟು ನೋಡಿರಿ.
ಯಾವ್ದಾದ್ರು ನೋಡಿರಿ? ಹುಲಿ. ಹ್ಮ್ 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 ಹ್ಮ್
ಶಂಕಗುರು ರೀ, ಹುಲಿ ಅವನೇ ಅಷ್ಟೆಲ್ಲ ರಾಜ್ಕುಮಾರ್ ಪಿಕ್ಚರ್ ಅಷ್ಟು ಸಣ್ಣ ನೋಡಿರಿ ನಾವು, ಅವ್ರ ಪಿಕ್ಚರ್ ನೋಡಿರಿ ಸರ್.
ಹ್ಮ್ ನೋಡಿರಿ. ಹ್ಮ್ ಹ್ಮ್ ಆ ಸಿನಿಮಾಗಳನ್ನ ನೋಡಿ ಆ ಕಥೆಯಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನ ನಾವು ಹಿಂಗ್ ಬದುಕ್ಬೇಕು, ನಾವು ಪರಿವರ್ತನೆ ಆಗ್ಬೇಕನ್ನೋ ಮನಸ್ಸಿನ ಬರ್ತಿತ್ತು.
ಹ್ಞೂ ಹ್ಞೂ ಮನಸ್ಸು ಬರ್ತೈತ್ರಿ ಸರ್.
ಏನ್ ಬರ್ತಿತ್ತು ಹೇಳ್ರಿ?
ಅದು ಏನ್ರಿ ಅವ್ರು ಹಂಗೆ ಮಾಡ್ಯಾರಲ್ಲ, ನಾವು ಹಂಗೆ ಮಾಡ್ಬೇಕಲ್ಲ, ದುಡಿದು ತಿಂದು ಸಾಧನೆ ಮಾಡ್ಬೇಕಲ್ಲ, ಜೀವನದಾಗ ಒಂದು ಬರ್ಬೇಕಲ್ಲ, ಅದು ಒಂದು ಬಿಟ್ಟು ಬೇರೆ ಮತ್ತೇನು ಉದ್ದೇಶ ಇಲ್ಲ ಸರ್ ನನಗೆ.
ಹ್ಮ್ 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 ಸಿನಿಮಾದಲ್ಲಿ ಬರುವಂತ ಕಥೆಗಳು ನಿಮಗೂ ಪ್ರೇರಣೆ ಆಗ್ತಾ ಇದ್ವು.
ಹ್ಞೂ ಆದರೆ ನಾವು ದುಡಿಬೇಕಲ್ಲ, 4 ರೂಪಾಯಿ ಮುಂದೆ ಆಗ್ಬೇಕಲ್ಲ, ಇನ್ನೊಬ್ರು ಸರಿ ಹೋಗ್ಬಾರ್ದಲ್ಲ, ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಸಂಸಾರ, ನಮ್ಮ ಗಂಡ್ರು, ನಮ್ಮ ಮನೆ ಅನ್ನೋದು ಬಿಟ್ಟು ಬೇರೆ ಮತ್ತೆ ಉದ್ದೇಶ ಏನಿಲ್ಲ ಸರ್ ನಮ್ಗೆ ಮನೆಯವ್ರಿಗೆ
ಹಾ ಹ್ಮ್ ಹೌದು. ಬಟ್ ರಾಜ್ಕುಮಾರ್ ಪಾರ್ವತಮ್ಮ ಅಂದ್ರೆ ಖುಷಿ ನಿಮ್ಗೆ, ಏನ್ ಬೇಡ.
ಅಷ್ಟೇ ರೀ. ಮತ್ತೇನು ಬೇಡ್ರಿ ನಮ್ಗೆ ಆಸೆ ಇಲ್ರಿ, ಏನಿಲ್ರಿ ನಮ್ಗೆ ಆಸೆ ಅಂತಸ್ತು ರೊಕ್ಕ ರೂಪಾಯಿ ಮಂದಿ ಅಷ್ಟೇ ಮುಖ್ಯ.
ಹ್ಮ್ ಹ್ಮ್
ಮಂದಿ ನೋಡ್ರಿ ನಮಗೆ, ಮಂದಿ ನಮ್ಗೆ ಬೆಂಬಲ.
ಹ್ಮ್ ಮಂದಿನ ಹಚ್ಕೊಂದಿರಿ.
ಹೌದ್ರಿ, ಮಂದಿಯಿಂದ ನಾವ್ ಇರೋದ್ರಿ, ಜನ ನಮ್ಮ ಬೆಂಬಲ ಐತಿ ನಮ್ಮಿಂದ.
ಓಕೆ ಓಕೆ. ಹ್ಮ್ ನೀವು ಎಲ್ಲಿ ಹೋಗಿದ್ರಿ ಸಿನಿಮಾ ನೋಡಕ್ಕ?
ನಾವಲ್ಲಿ ಇದಕ್ಕೆ ಹೋಗಿದ್ವಿ, ಸ್ಯಾಟ್ ಟಾಕೀಸ್ ಹೋಗಿದ್ರಿ ಕೊಪ್ಪದಾಗ್ರಿ, ಕೊಪ್ಪಳ ತವ್ರ ಮನೆ ನಮ್ದು.
ತವ್ರ ಮನಿ ಕೊಪ್ಪಳ, ಶಾರದಾ ಟಾಕೀಸ್ ಹೋಗೋರ ನೀವು?
ಹೌದ್ರಿ, ಸ್ಯಾಟ್ ಟಾಕೀಸ್ ಸ್ಟಾರ್ ಟಾಕೀಸ್ ರೀ, ಆಮೇಲೆ ಕನಕಾಚಲ ಅಂತ ಐತ್ರಿ, ಆಮೇಲೆ 3 ಟಾಕೀಸ್ ಹೋಗಿದ್ವಿ ಸಣ್ಣದ ನಾವು.
ಹ್ಮ್ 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 ನಿಮ್ಮ ಯಜಮಾನ್ರು ಬಂದ್ರೆ ಕರ್ಕೊಂಡು ಹೋಗೋರು ಅಲ್ಲಿಗೆ ಸಣ್ಣರಿದ್ದಾಗ?
ಏ ಇಲ್ರಿ, ಅವ ನಾವು ಸಣ್ಣ ಇದ್ದಾಗ್ರಿ, ಸಣ್ಣ ಇದ್ದಾಗ್ರಿ ನಾವು.
ಅಲ್ಲ, ನಿಮ್ಮ ಬೀಗ್ರ ಮನೆಗೆ ಬಂದಾಗ
ಹೌದ್ರಿ, ಈಗ ಬಂದಾಗ ಹೋದಿಲ್ರಿ, ಇಲ್ರಿ ಹೋಗುದಿಲ್ಲ ನಾವು ಅಷ್ಟ ಹೋಗ್ರಿ ನಮ್ಮ ಮನೆ ಫ್ಯಾಮಿಲಿ ಅಷ್ಟು ಹೋಗುದ್ರಿ, ನಮ್ಮವ್ರಿ ನಾವ್ರಿ.
ನೀವು ಅಷ್ಟ ಹೋಗ್ತಿದ್ರಿ. ನಿಮಗೂ ರಾಜ್ಕುಮಾರ್ ಅಂದ್ರೆ ಇಷ್ಟ.
ಹಾಂ ಹೌದ್ರಿ ಸರ್,
ರಾಜ್ಕುಮಾರ್ ಇಷ್ಟ ಆಗುವಂತ ಗಂಡ ನಿಮ್ಗೆ ಸಿಕ್ಬಿಡ್ತು ಅವಾಗ.
ಹೌದು ಸಿಕ್ಬಿಟ್ರಿ.
<laughs> ಯಾಕಮ್ಮ?
ಹ್ಞೂ ರೀ ಸರ್, ಅವರ ನಮ್ಮ ದೇವ್ರಿ.
ಓಕೆ ಓಕೆ. ಹಾ, ಇವ್ರ ನಿಮ್ ದೇವ್ರು.
ಹೌದ್ರಿ ಸರ್, ಅವು ಹೊಸ ದೇವ್ರು, ಅವರಿಂದ ಇವ್ರ ದೇವ್ರಿ.
ಮತ್ತೆ ಇಲ್ಲದಲ್ಲ ಇವು ಇವರು ದೇವ್ರು, ಅದ್ರ ಜೊತೆಗೆ ಇವ್ರನ್ನೂ ಪೂಜೆ ಮಾಡ್ತೀರಿ.
ಹೌದ್ರಿ ಸರ್, ಹೌದ್ರಿ.
ಹ್ಮ್
ಅಂದ್ರೆ ಏನ್ರಿ ಅವ್ರು ದಿನ ಮಾಡ್ತೀವಿ, ಇವ್ರು ವರ್ಷಕ್ಕೊಮ್ಮೆ ಮಾಡ್ತೀರಿ ಸರ್.
ಹ್ಮ್ ಒಟ್ಟು ರಾಜ್ಕುಮಾರನ ಅಭಿಮಾನಿಗಳು ನಿಮ್ಮ ಮನೆ ಕುಟುಂಬನ.
ಹ್ಞೂ ರೀ, ಅಭಿಮಾನಿಗಳು. ಹ್ಞೂ ರೀ, ಕುಟುಂಬ ಹೊಸ್ರು ಎಲ್ಲ.
ಹಾ, ನಿಮ್ಮ ಮಕ್ಕಳು ನಿಮ್ ತರನೇ ಅಭಿಮಾನ ಇದ್ದಾರ?
ಹೌದ್ರಿ, ಅವ್ರು ಹಂಗಾರಿ, ನಮ್ಮ ಮಕ್ಳು ಹೊಸ್ರು ಹಂಗ್ರಿ. ಅಲ್ಲಿ ಅಲ್ಲಿ ಕೊಟ್ಟು ಒಬ್ಬಾಕಿ ಮಗಳು ಕೊಟ್ಟಿರಿ, ಲೋಕಪ್ಪ ಕೊಟ್ಟಿವ್ರಿ, ಆಕೆ ಹಂಗಾರಿ.
ಹ್ಮ್
ಅವರು ಅಲ್ಲಿದ್ರು ನಮ್ಮ ಆಚರಿಸ್ತಾರೆ ಅವ್ರ ಅವತ್ತಿಂದಲೇ ಎಲ್ಲ ರೀ.
ಹ್ಮ್ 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 ಏನ್ ನಿಮ್ ತಂದೆಯವ್ರ ಬಗ್ಗೆ ಹೇಳ್ರಿ ನಂಗ. ನಿಮ್ ತಂದೆಯವ್ರ ಬಗ್ಗೆ ತಿಳ್ಕೊಬೇಕು. ರಾಜ್ಕುಮಾರ್ನ ಒಬ್ಬ ವ್ಯಕ್ತಿನ ಇಷ್ಟ ಆರಾಧನೆ ಮಾಡ್ತಾರಂತಂದು ನಾ ಎಲ್ಲಿ ನೋಡಿರ್ಲಿಲ್ಲ. ಇಷ್ಟು ದಿನದೊಳಗೆ ನಾ ಎಲ್ಲೆಲ್ಲಿ ಅಡ್ಡಾಡ್ತೀನಿ, ಹಾವೇರಿ, ಕೊಪ್ಪಳ, ಬೆಂಗಳೂರು ಎಲ್ಲೆಲ್ಲಿ ತಿರ್ಗಾಡ್ತೀನಿ. ಆದ್ರೆ ಒಬ್ಬ ವ್ಯಕ್ತಿಯನ್ನ ದೇವ್ರನ್ ತರ ಪೂಜೆ ಮಾಡೋದು ನಿಮ್ಮನೇನೆ ನಾನು ನೋಡಿದ್ದು.
ಅಂದರೆ ನಮ್ಮ ಅಪ್ಪಾಜಿ ಬಂದು ಭಾಳ ವರ್ಷ ಆಯ್ತು ಸರ್. ನಾನು ಬುದ್ಧಿ ಬಂದಾಗಿಂದನೂ ರಾಜಕುಮಾರ್ ಅಭಿಮಾನಿ ಅಂತ ಗೊತ್ತು ಸರ್.
ಹ್ಮ್
ಅಂದ್ರೆ ವರ್ಷ ವರ್ಷ ಸರ್, ಅಮೌಂಟ್ ಇಲ್ಲ ಅಂದ್ರು ಬೇರೆ ಕಡೆ ಏನೋ ಸಾಲ ಮಾಡ್ಕೊಂಬಂದಾದ್ರು ಅವರು ವರ್ಷಕ್ಕೊಮ್ಮೆ ಪುಣ್ಯ ಸ್ಮರಣೆ ಆಮೇಲೆ ಹುಟ್ಟಿದಬ್ಬ ಎರಡೂ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಒಂದ್ ವರ್ಷ ಮಿಸ್ ಮಾಡಿಲ್ಲ. ಮನೆಗೆ ಪೂಜೆ ಬೇಕಾ ಮಿಸ್ ಮಾಡ್ತಾರೆ, ಅಪ್ಪ ಅಮ್ಮಂದು ಇದು ಮಾತ್ರ ಯಾವತ್ತೂ ಮಿಸ್ ಮಾಡಿಲ್ಲ, ಮಾಡ್ಕೊಂತಾನೆ ಬಂದಾರ.
ಹ್ಮ್ ಹ್ಮ್
ಅವ್ರು ಇರೋರ್ಗು ಮಾಡ್ತಂತ ಅಂತಾರೆ, ಬ್ಯಾಡ ಅಂದ್ರೆ ಕೇಳಲ್ಲ.
ಹ್ಮ್
ಇರ್ಲಿ, ನಾ ಅಭಿಮಾನ ಅಂದ್ರೆ ಹೆಚ್ಚಿನ ರೊಕ್ಕ ಇವತ್ತಿರುತ್ತೆ ನಾಳೆ ಹೋಗುತ್ತೆ.
ಹ್ಮ್
ರೊಕ್ಕ ಇಂಪಾರ್ಟೆಂಟ್ ಅಲ್ಲ, ಮನುಷ್ಯಂಗೆ ಅಭಿಮಾನ ಇರ್ಬೇಕು,
ಅಭಿಮಾನ ಇರ್ಬೇಕು, ಒಬ್ಬ ವ್ಯಕ್ತಿನ ಗೌರವಿಸ್ಬೇಕು ಅನ್ನೋದು ಅವ್ರ ಅರ್ಥ.
ಗೌರವಿಸ್ಬೇಕು.
ಹ್ಮ್
ರೊಕ್ಕ ಇಂಪಾರ್ಟೆಂಟ್ ಅಲ್ಲ ನಮ್ಗೆ, ಮನುಷ್ಯತ್ವ ಅವ್ರ ಕಲ್ತಿದ್ದೆ ನಾವು ಭಾಳ ಐತಿ ಫಿಲ್ಮ್ ನೋಡಿ ಅಂತೇಳಿ ಭಾಳ ಅಭಿಮಾನ ಸರ್.
ಹ್ಮ್ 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 ನೀವು ನೋಡ್ತೀರಿ ಸಿನಿಮಾ ಅವ್ರು ರಾಜ್ಕುಮಾರ್ ಅವರು?
ನಾವು ನೋಡಿ ಸರ್.
ಹಾ. ಏನ್ ನಿಮ್ ತಂದೆ ತಾಯಿಯಿಂದ ಏನ್ ಕಲ್ತೀರಿ ನೀವು?
ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು ಸರ್.
ಹ್ಮ್
ಜೀವನ ನಮ್ಗೆ ಏನಾಗುತ್ತೆ ಆದಷ್ಟು ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು.
ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕನ್ನೋ ಭಾವನೆ. ಹ್ಮ್ ಏನ್ ಮಾಡ್ತೀರಮ್ಮ ನೀವು?
ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ ಸರ್.
ಬ್ಯಾಂಕಲ್ಲಿ ಕೆಲಸ ಮಾಡ್ತೀರಿ. ಓಕೆ.
ಅಂದರೆ ಫಸ್ಟ್ ರಾಜ್ಕುಮಾರ್ದು ಅಷ್ಟೇ ಇತ್ತು, ಅವ್ರದ್ದು ಅಷ್ಟೇ ಅಲ್ಲ, ಅವ್ರು ಮತ್ತು ಅವರ ವೈಫು ತೀರ್ಕೊಂಡ್ರಲ್ಲ ಪಾರ್ವತಮ್ಮ, ಆಮೇಲೆ ಅವ್ರದ್ದು ಮಾಡಿಸಿದ್ರು.
ಹ್ಮ್ ಹ್ಮ್ ಅವಾಗ ಇವ್ರು ಇಬ್ರು ಇರೋ ಫೋಟೋನ ತಗೊಂಬಂದ್ರು.
ತೊಗೊಂಬಂದು ಇದು ಮಾಡಿಸಿದ್ರು, ಹಳ್ಳು ಹಾಕ್ಸಿದ್ರು.
ಹ್ಮ್ ಮೊದಲಿರೋದು ಇದು, ಆಮೇಲೆ ಇವು.
ಇದು ಅಷ್ಟೇ ಇತ್ತು ಸರ್ ಫಸ್ಟ್ ನಮ್ಮ ಕಡೆ. ಹಾಂ, ಆಮೇಲೆ ಫ್ಯಾಮ್ಲಿದು ಇರಬೇಕು ಅವ್ರದ್ದು ಅಂತೇಳಿ ಅವ್ರದ್ದು ಒಂದು ಮಾಡಿಸಿದ್ರು ಸರ್.
ಹ್ಮ್ ಹ್ಮ್ ಇದನ್ನ ಮಾಡಿಸಿದ್ರು.
ಫಸ್ಟ್ ಫೋಟೋ ಅಷ್ಟೇ ಇತ್ತು, ಆಮೇಲೆ ಹಳ್ಳು ಹಾಕಿಸಿ ಇದು ಮಾಡಿ ಸರ್.
ಹ್ಮ್ ಹ್ಮ್
ಮತ್ತು ಅಪ್ಪು ಸರ್ದು ಮಾಡಿಸಿ ಸರ್. ಮತ್ತು ಲಾಸ್ಟಿಗೆ ಪಾಪ ಅವ್ರು ಮೊನ್ನೆ ತೀರ್ಕೊಂಡ್ರಲ್ಲ, ಅವಾಗಿಂದ ಅವ್ರದ್ದು ಎರಡು ಮಾಡಿಸಿ ಸರ್.
ಹ್ಮ್ ಹ್ಮ್ ಏನ್ ನೋಡ್ರಿ, ಒಬ್ಬ ವ್ಯಕ್ತಿ ಬರೀ ನಾಟಕ ಸಿನಿಮಾಗಳನ್ನು ಮಾಡಿದ್ರ ಬೇರೆಯವ್ರಿಗೆ ಎಷ್ಟು ಪ್ರೇರಣೆ ಆಗುತ್ತೆ ಅನ್ನೋದಕ್ಕೆ ನೀವೇ ನಿಮ್ಮ ಮನೆತನ ಸಾಕ್ಷಿ.
ಸಾಕ್ಷಿ ಸರ್.
ಇವೆಲ್ಲ ಏನಮ್ಮ ಇವು ಇದ್ರ ಬಗ್ಗೆ ಹೇಳು.
ಇವೆಲ್ಲ ವರ್ಷಕ್ಕೊಮ್ಮೆ ಮಾಡ್ತಾರೆ ಸರ್. ವರ್ಷಕ್ಕೊಮ್ಮೆ ಮಾಡಿದ್ವೆಲ್ಲ ನಾವು ಫೋಟೋ ತೆಗ್ದಿರ್ತೀವಿ ಸರ್.
ಹ್ಮ್ ಹ್ಮ್
ಇವೆಲ್ಲ ವರ್ಷಕ್ಕೊಮ್ಮೆ ಮಾಡ್ತೀವಿ ಸರ್.
ಏನ್ ಮಾಡಿದ್ದಿದು?
ಪುಣ್ಯ ಸ್ಮರಣೆ ಸರ್.
ಹಾ, ನಿಮ್ಮ ಮನೆಯಲ್ಲಿ ಅವ್ರ ಪುಣ್ಯ ಸ್ಮರಣೆ ಆಚರಣೆ ಮಾಡ್ಕೋತೀರಿ.
ಹೌದು, ಜನರಿಗೆ ಕರಿತೀವಿ, ಮಾಡಲ್ಲ ಮಾಡಲ್ಲ.
ನಿಮ್ಮ ಅಜ್ಜ ಅಮ್ಮಂದು ಮಾಡಲ್ಲ? ಮಾಡಲ್ಲ ಅಲ್ಲ, ಮಾಡ್ತೀರಾ ಇಲ್ಲ?
ಮಾಡ್ತೀರಿ, ಆದ್ರ ಇಷ್ಟು ಮಾಡಲ್ಲ ಸರ್.
ಇಷ್ಟೊಂದು
ಎಷ್ಟು ಮಾಡಂಗಿಲ್ಲ.
ಮಾಡಂಗಿಲ್ಲ,
ಸಿಂಪಲ್ ಆಗಿ ಮಾಡ್ತೀವಿ ಸರ್, ಮನೆ
ಹ್ಮ್
ಸಿಂಪಲ್ ಸುಮ್ಮನೆ ಒಂದ್ 20 ಜನ
ಪೂರ್ತಿಗೆ ಅಷ್ಟೇ, ಯಾರನ್ನೂ ಕರೆಯಲ್ಲ
ಹ್ಮ್
ಕರೆಯಂಗಿಲ್ರಿ.
ಸರ್.
ನಿಮ್ಮ ಮನೆದು ಸಿಂಪಲ್, ಬಟ್ ರಾಜ್ಕುಮಾರ್ ಅವ್ರದ್ದು ಗ್ರ್ಯಾಂಡ್.
ಹ್ಞೂ, ಗ್ರ್ಯಾಂಡ್ ಸರ್.
ಹಾ,
ಇದು ಬರ್ತಡೇ ಸರ್, ಬರ್ತಡೇ ಮಾಡಿರ್ತೀವಿ ಸರ್.
ಅವ್ರ ಬರ್ತಡೇ. ಅಯ್ಯೋ ದೇವ್ರೆ. ಹಾ, ಅದ್ಭುತ ಐತಿ ನಿಮ್ಮ ಅಪ್ಪರ್ದು. ಹ್ಮ್
ಹ್ಞೂ, ಇದು ನಮ್ಮದು ಅಂಗಡಿ ಇತ್ತು ಸರ್ ಫಸ್ಟಿಗೆ, ಹಳೇದು, ಅವಾಗ ಅಂಗಡಿಯಾಗ ತೆಗ್ಸಿ ಸರ್.
ಹ್ಮ್ ಇದು ಅಂಗಡಿ. ಏನ್ ಅಂಗಡಿ ಮಾಡ್ತಿದ್ರು?
ಹಾಂ ಸರ್, ಹೋಟೆಲ್ ಇತ್ತು ಸರ್.
ಹೋಟೆಲ್ ಮಾಡ್ಯಾರ.
ಹ್ಞೂ, ಇದು ಶಿವರಾಜ್ ಕುಮಾರ್ ಮಗಳ ಮದ್ವೆಗೆ ಹೋಗಿದ್ದು ಸರ್ ಇದು.
ಹ್ಮ್ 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 ಮದ್ವೆಗೆ ಹೋಗಿದ್ರಾ?
ಹ್ಞೂ ಸರ್,
ಹೋಗಿದ್ರಿ ಸರ್, ಹೊಳ್ಳಿ ಬಂದ್ಬಿಟ್ರಿ ಅರ್ಧ ದಾರಿಗೆ ಹೋಗಿ.
ಹ್ಮ್
ಅಲ್ಲಿ ರಶ್ ಇರೋದಕ್ಕೆ ಅವ್ರು ಆಗಲ್ಲ.
ಆಗ್ಲಿಲ್ಲ, ಹೋಗ್ ಬಂದ್ಬಿಟ್ರ ಅಷ್ಟೇ.
ಹ್ಞೂ, ಹೋಗಿ ಬಂದು ಹೋಗಿ ಅಂತ ಪ್ರೂಫ್ ಸರ್ ಅದು.
ಹ್ಮ್ ಹ್ಮ್
ಸರ್, ರಾಜ್ಕುಮಾರ್ ಪಿಕ್ಚರ್ ನೋಡ್ಬೇಕಂದ್ರೆ ಇದಿಲ್ಲ ಸರ್. ದುಡ್ಡು ಇವನು ದುಡ್ತೀನಿ ಸರ್, ದುಡ್ದು ಮತ್ತು ಮನೆತನ ನಡ್ಸೋದಿಲ್ಲ ಸರ್.
ಹ್ಮ್
ಸ್ವಲ್ಪ ಚಿಕ್ಕ ಚಿಕ್ಕ ಮಕ್ಕಳಿದ್ರು ಸರ್.
ಹ್ಮ್ ಹ್ಮ್
ಆಮೇಲೆ ಶಾಲೆ ಒಳಗೆ ಶಾಲಿಗೆ ಅಭ್ಯಾಸ ಹಚ್ಚಿ ಇವರೆಲ್ಲ ಮುಂದೆ ಸರ್. ಸ್ಕೂಲ್ ಎಲ್ಲ ಹುಡ್ರು ಭಾಳ ಚೆನ್ನಾಗಿ ಸರ್.
ಹ್ಮ್
ಇವರು ಪಾಪ ಹೆಚ್ಚೋಲಿ ಮತ್ತು ದಿವಸ ಸಿನಿಮಾ ರಾಜ್ಕುಮಾರ್ ಅಭಿಮಾನ ಇದ್ದಿಲ್ಲ, ಈ ಕೈ ದುಡ್ದಿದ್ನಿ ಸರ್. ಆಮೇಲೆ ಅಭಿಮಾನ ಇದ್ನಿ ಸರ್.
ಹ್ಮ್ ಅಭಿಮಾನ ಅನ್ನೋದಲ್ಲ, ಅಭಿಮಾನಿ ಹುಚ್ಚ ಹುಚ್ಚ ಅಭಿಮಾನಿ ಅವ್ರದ್ದು.
ಹಾಂ ಹಾಂ, ಹುಚ್ಚು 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 ಸರ್. ಏ ಒಟ್ಟ ಇವೆಲ್ಲ ರಾಜ್ಕುಮಾರ್ ಸರ್.
ಇಷ್ಟೆಲ್ಲ ಮಾಡ್ಬೇಕಾದ್ರ. ಹ್ಮ್ ಹ್ಮ್
ಆಮೇಲೆ ಶಂಕರ್ ಬಿದ್ರಿ ಬಂದಿನಿ ಸರ್ ಈ ಮನೆಗೆ ಸರ್.
ಹಾ, ಅಯ್ಯೋ, ದೊಡ್ಡ ಪೊಲೀಸ್ ಅಧಿಕಾರಿಗಳು.
ಶಂಕರ್ ಬಿದ್ರಿ ರೀ. ಹಾಂ, ಪೊಲೀಸ್ ಅಧಿಕಾರಿ ಸರ್.
ಹಾ ಹ್ಮ್ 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 ನೋಡೋಣ.
ಹೇಳಿ ಸರ್, ಫೋಟೋ ಸರ್. ಹಾಂ, ಫೋಟೋ ಸರ್.
ಹ್ಮ್ ಹ್ಮ್
ಹಾಂ, ಶಂಕರ್ ಬಿದ್ರಿ ಬಂದಿನಿ ಸರ್. ಇವರು ಎಲ್ಲ ರಾಜ್ಕುಮಾರ್ದ ಎಲ್ಲ ನೋಡಿ ಇವನು ಭಾಳ ಸಂತೋಷ ಪಟ್ಟು ಸರ್.
ಹ್ಮ್
ಏನಪ್ಪ ನೀನು ನೋಡೋಕೆ ಹೆಂಗದಿ, ರಾಜ್ಕುಮಾರ್ ಬಗ್ಗೆ ಎಷ್ಟು ಅಭಿಮಾನ ಐತೆ ಅಂತಂದು ಭಾಳ ಈತಂಗು ಭಾಳ ಉಲ್ಲಾಸ ಮಾಡಿ ಸರ್.
ಹ್ಮ್
ಇಲ್ಲಿ ಇವರು ಪರಿಸ್ಥಿತಿ ಭಾಳ ಗಂಭೀರ ಸರ್. ಗಂಭೀರ ಇದ್ದಾಗ ಮತ್ತು ಇವನು ಎಲ್ಲ ದುಡಿಯೋದು ಒಂದು ಅರ್ಧ ಪಿಕ್ಚರ್ಗೆ ಹೋದ್ರಿ, ಅದು ಮತ್ತೆ ನಡ್ಸನ್ ಸರ್.
ಹ್ಮ್ ಹ್ಮ್
ಮತ್ತು ಇವರು ಮತ್ತೆ ಸಣ್ಣ ಸಣ್ಣ ಹುಡ್ರು ಇದ್ದಾರ ಸರ್, ದುಡಿಬೇಕನ್ನೋ ಆಸೆ ಐತೆ ಸರ್.
ಹ್ಮ್ ಹ್ಮ್
ಹೋಗಿ ಇವ್ರನ್ನೂ ಒಂದು ಬದುಕು ಸಾಕ್ಸಿ ಸರ್, ಮಾಡಿದ್ವಿ ಸರ್, ಬದುಕು ಸಾಲಿ ಸರ್ ಮಾಡಿದ್ವಿ ಸರ್.
ಕಟ್ಕೊಟ್ರು, ಬದುಕು ಕಟ್ಟಿಕೊಟ್ರು. ಹ್ಮ್ ಹ್ಮ್ ಇದಕ್ಕೆಲ್ಲ ಪ್ರೇರಣೆ ಯಾರು?
ಹಾಂ, ಮತ್ತು ರಾಜ್ಕುಮಾರ್ ಸರ್ ಇವರು ಒಂದು ದಾರಿ ತೊಗೊಂಬಂದ್ರ ಸರ್.
ಹ್ಮ್ ಹ್ಮ್
ಬಂಗಾರದ ಮನುಷ್ಯ ನೋಡಿ ಒಬ್ಬೊಬ್ರು ಎಲ್ಲ ಬಾಯಿ ಕಟ್ಸ್ಯಾರ ಸರ್.
ಹ್ಮ್
ಬಾಯಿ ಕಡಿಸಿ ಇವ್ರೆಲ್ಲ ಜೀವನ ಮಾಡ್ಯಾರ ಸರ್. ಒಬ್ಬೊಬ್ರು ನಮ್ಮ ಹ್ಞೂ ಸರ್, ಬಾಯಿ ಸರ್, ಆ ಬಾಯಿ ಕಡಿಸಿ ಇವ್ರದ್ದು ಒಂದು ಜೀವನ ಮಾಡಿ ರಾಜ್ಕುಮಾರ್ ಎಷ್ಟು ಕಷ್ಟಪಟ್ಟಾನ, ನಾವು ಒಂದು ಫಲ ತೆಗಿಬೇಕನ್ನೋದು ಒಂದು ಸಾಧನೆ ಮಾಡಿ ಸರ್.
ಆ ಸಿನಿಮಾದಾಗ ಬಾವಿ ತಗೋ ಕಡದ್ರ ಅದು ಅದ ತರ ಅವರು ಕಡ್ಕೊಂಡು ಬದುಕ್ ಕಟ್ಕೊಂಡ್ರು. ಛಲ.
ಒಂದು ನಮ್ಮೂರ ಸರ್, ಎಷ್ಟೆಲ್ಲ ಒಬ್ರು ಅದ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮೂರೊಳಗೆ ಅದ ಸರ್. ಬಂಗಾರ ಮನುಷ್ಯ ಪಿಕ್ಚರ್ ನೋಡಿ ಬಾಯಿ ಕಡ್ದು ಇವ್ರ ಮನೆತನ ನಡ್ಸ್ಯಾರ ಸರ್.
ಹ್ಮ್ ಅದಾರನ್ರಿ ಅವ್ರು?
ಹ್ಞೂ ಅದ ಸರ್.
ಅವ್ರನ್ನ ಮಾತಾಡ್ಸೋಣ.
ಹಾಂ ಹಾಂ ಸರ್.
ಹಾ.
ಸರ್ ನಮ್ಮದು ಪೂರ್ತಿ ಬಡತನ ಇತ್ತು ಸರ್.
ಹ್ಮ್
ಆಗ ಅಪ್ಪಾಜಿಯವರು ಊಟ ಮಾಡಿದ್ರು ಸರ್.
ಹ್ಮ್
ಅವಾಗ ಇಲ್ರಿ, ಅವಾಗ ಏನು ಊಟ ಮಾಡೋಕೆ ಏನು ದೊಡ್ಡ ಇಲ್ಲ, ಒಂದು ಇದು ಕೆಬಿಡು ಪುಟ್ಟಿ ಅಂತ ಇರ್ತಲ್ಲ ರೀ, ಫಸ್ಟ್ ಸ್ಟಾರ್ಟಿಂಗಲ್ಲೇ ಆ ಪಿಚ್ಚು ಬಂಗಾರ ಮನುಷ್ಯ ಫಿಲ್ಮ್ ಏನು ನೋಡಿ ಬಂದ್ರಲ್ಲ ರೀ, ಅವಾಗ ಮಾಡೋಕ್ಕೇನಿಲ್ಲ, ಸಡನ್ಲಿ ಮಾಡ್ಕೊಂಡು ಬಂತು.
ಹ್ಮ್ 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 ಹ್ಮ್
ಮಾಡ್ಬೇಕಂತ ಹೊತ್ನಾಗ ಮತ್ತು ರೊಕ್ಕ ಎಲ್ಲ ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆ ಒಂದು ಕೆವಡು ಪುಟ್ಟಿ ಇತ್ತು ಸರ್ ಮನೆಯಲ್ಲಿ, ಅದನ್ನ ತೊಗೊಂಡೋಗಿ ಎಣ್ಣೆ ಹಾಕಿ ಬಜ್ಜಿ ಮಾಡಿದ್ರು ಸರ್.
ಕೆಬ್ಬಣ ಪುಟ್ಟಿ ಒಳಗ ಬಜ್ಜಿ ಕರ್ದಾರ ಅವಾಗಿನ ಕಾಲದಾಗ.
ಕೆಬ್ಬಣ ಪುಟ್ಟಿ ಬಜ್ಜಿ ಕರ್ದಾರ ಸರ್. ಹೌದು ಸರ್. ಯಾಕಂದ್ರೆ ಸಡನ್ ತೊಗೊಳಕ್ಕೆ ರೊಕ್ಕ ಇಲ್ಲ ಸರ್ ನಮ್ಗೆ.
ಹ್ಮ್ ರೊಕ್ಕಿಲ್ಲ.
ಹಂಗಾಗಿ ಅದೇನೋ ಫಿಲ್ಮ್ ನೋಡಿದ ತಕ್ಷಣ ಅವತ್ತೇನೋ ನಾ ಏನೋ ಒಂದು ಮಾಡ್ಬೇಕಂತಂದು ಬಂತು ಸರ್.
ಸಾಮಾನ ತಗೊಳಕ್ ಆಗ್ಲಿಲ್ಲ. ಹ್ಮ್ ಹ್ಮ್
ಬಟ್ ಕೇತ ಆಮೇಲೆ
ಏನು? ಹ್ಮ್
ಆಮೇಲೆ ಅದೇನು ಒಟ್ಟು ಫಿಲ್ಮ್ಗಳು ಯಾವ ರಿಲೀಸ್ ಆತಂದ್ರೆ ಸರ್, ಅದು ಕಂಪಲ್ಸರಿ ಅವತ್ತು ಬಂತು ಸರ್ ಅಂಗಡಿ.
ಏನು? ಹ್ಮ್ ಓ, ಸಿನಿಮಾ ಬಂದ್ರ ಅಂಗಡಿ ಬಂದ್.
ಬಂತು ಸರ್, ಬಂತು ಸರ್.
ಹ್ಮ್
ಆಮೇಲೆ ದೀಪಾವಳಿ ಮತ್ತು ದಸರಾ ಹಬ್ಬ ಅಂತಂದ್ರೆ ಸರ್, ಅವತ್ತೆಲ್ಲ ಅಂಗಡಿಯೆಲ್ಲ ರೆಡಿ ಮಾಡಿ ರಾಜ್ಕುಮಾರ್ ಪೋಸ್ಟರ್ ಸರ್ ಎಲ್ಲ ಅಂಗಡಿಗೆ.
ಹ್ಮ್ ಹ್ಮ್ ಹ್ಮ್
ರಾಜ್ಕುಮಾರ್ ಬಿಟ್ಟು ಯಾವ ಪೋಸ್ಟರ್ ಇರ್ತಿದ್ದಿಲ್ಲ ಸರ್.
ಹ್ಮ್ ಬರೀ ಸಿನಿಮಾ ನೋಡೋದು ಅಷ್ಟ ಮಾಡಿದ್ರೆ ಏನ್ ನಿಮ್ಗೆ ಏನಾರ ಬದುಕು ಕಟ್ಟಿ ಕೊಟ್ರ?
ಹಂಗೆ ಮಾಡಿದೆ ಸರ್. ನಮಗೂ ಕಟ್ಕೊಟ್ರ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಓದೀವಿ ಸರ್, ಓದೋಕೆ ಅನುಕೂಲ ಮಾಡಿಕೊಟ್ರ. ಬಟ್ ಮೊದ್ಲಾಗ ಇಲ್ಲಿ ಫಿಲ್ಮ್ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಚೇಂಜಸ್ ಆಗ್ಯಾರ ಸರ್. ಮೊದ್ಲಾಗ ಎಲ್ಲಿ ಗೊತ್ತಾ, ನಾವು PU ಕಾಲೇಜಲ್ಲಿ ಅಟೆಂಡರ್ ಇದೀನಿ ಸರ್.
ಹ್ಮ್ ಹ್ಮ್ ಏನ್ ಮಾಡ್ತೀರಿ ನೀವು? ಅಟೆಂಡರ್ ಇದ್ರಿ.
ಹಾಂ ಸರ್.
ಆಮೇಲೆ
ತಂಗಿಯರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ಸರ್.
ಬ್ಯಾಂಕಲ್ಲಿ ವರ್ಕ್ ಮಾಡ್ತಾರೆ.
ಹಾಂ, ಇನ್ನೊಬ್ಬರು ನಾವು ಮೂವರು ಸರ್ ಇರೋದು.
ಎಷ್ಟು ಜನ ಇದ್ದೀರಿ ನೀವು? ಹಾಂ
ಒಬ್ಬರು ತಂಗಿ ಮದುವೆ ಆಗೈತೆ, ಅವ್ರು ಊರಲ್ಲಿ ಇದ್ದಾರೆ ಸರ್.
ಹಾಂ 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 ಓಕೆ, ಒಳ್ಳೇದಲ್ರಿ.
ಇನ್ನೊಬ್ರು ತಂಗಿ ಇಲ್ಲೇ ಅದಾರೆ ಸರ್. ನಾವು ಇಲ್ಲೇ. ಹಾಂ.
ಕರೆಂಟ್ ಬಂತು.
ಗುಲ್ಲಂಗಿ.
ಏನ್ ರಾಜರ್ ಇದು? ಏನ್ರಿ ಇದು?
ಇದು 1999ರಾಗ ರೀ ರಾಜ್ಕುಮಾರ್ ಅವ್ರು ಹಿಡ್ಕೊಂಡು ಹೋದಾಗ ರೀ,
ಹ್ಮ್ ಹ್ಮ್
ವೀರಪ್ಪನ ಹಿಡ್ಕೊಂಡಾಗ
ಅಲ್ಲ, ಇದು ನೀರ್ ಪಾಡ್ಕೊಡ್ ಬರ್ತಾರೇನ?
ಎಲ್ಲಿ ಹಾಕಿದ್ರ?
ವಯಸ್ಸು ಹೋತಲ್ಲ, ಯಾಕೆ ಧ್ವನಿ ಬರಲ್ಲ? ಒಂದ್ ಸ್ವಲ್ಪ ಧ್ವನಿ ಬರಲ್ಲ ಯಾಕಪ್ಪ? ಏನಾತ? ಏನ್ ರಾಜ್ಕುಮಾರ್ ಹಿಡ್ಕೊಂಡು ಹೋದಾಗ?
ಹಾಂ, ರಾಜ್ಕುಮಾರ್ ಹಿಡ್ಕೊಂಡು ಹೋದಾಗ ರೀ, ಇದು ಪುನೀತ್ ಕುಮಾರ್ ಅವರೆಲ್ಲ ಹೋರಾಟ ಮಾಡಿದ್ರು, ಬಿಡ್ಬಾರ್ದು ನಮ್ಮ ಅಪ್ಪನ ತಂದೆ ಬಿಡ್ಬೇಕಂತೇಳಿ ಹೇಳಿದ್ರು ಅವರು.
ಹ್ಮ್ ಓ, ರಾಜ್ಕುಮಾರ್ನ ಹಿಡ್ಕೊಂಡು ಹೋದಾಗ ಅವರು ಪತ್ರಿಕೆಗಳನ್ನ ತೆಗೆದಿಟ್ಕೊಂಡ್ರಿ.
ಹಾಂ, ತಗೊಂಡಿಟ್ಟಿವಿ ನೋಡಿರಿ ಸರ್.
ಹ್ಮ್
ಹಾಂ, ಇದು ಹಿಡ್ಕೊಂಡು ಹೋದಾಗ ರೀ, ಇದು ಬಿಟ್ಟಾಗ ರೀ.
ಹ್ಮ್ ನೀವೇನ್ ಮಾಡಿದಿರಿ ರಾಜ್ಕುಮಾರ್ನ ಹಿಡ್ಕೊಂಡು ಹೋದಾಗ?
108 ದಿನ ರೀ ಅಂಗಡಿ ಬಂದ್ ಮಾಡೇವಿ ರೀ.
108 ದಿನ ಅಂಗಡಿ ಬಂದ.
ಹ್ಞೂ, ಬಂದ್ ಮಾಡಿದ್ವಿ ರೀ.
ಹ್ಮ್.
ಮತ್ತು ತಹಸೀಲ್ದಾರ್ ಕರೆ ಕಳ್ಸಿದ್ರಿ, ಮತ್ತು ನಮ್ಮ ಎಲ್ಲಪ್ಪ ಚಲೋ ಮಾಡು, ಬರ್ತಾರೆ ಅವರು ಅಂತೇಳಿ ಮತ್ತೆ ಹೇಳಿದ್ರಿ.